ಅಧಿಕಾರ ಹಿಡಿತ ಇಲ್ಲದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಖಂಡನೀಯ, ಹೆಣ್ಣು ಮಕ್ಕಳ ಅವಮಾನ ಖಂಡನೀಯ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಎಚ್ಚರ ವಹಿಸಬೇಕು. ಸರ್ಕಾರದ ಆಡಳಿತ ವೈಫಲ್ಯವನ್ನು ತಿಳಿಸಲು ಹಾಗೂ ಅನ್ಯಾಯಕ್ಕೆ ಒಳಗಾದ ಬಿಜೆಪಿ ಕಾರ್ಯಕರ್ತರಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ವಿನಂತಿ.
ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾನ್ಯ ಮಾನ್ಯ ಜಿಲ್ಲಾಧ್ಯಕ್ಷರೇ, ಹುಬ್ಬಳ್ಳಿಯಲ್ಲಿ ಮಹಿಳಾ ಕಾರ್ಯಕರ್ತೆಯನ್ನು ಪೊಲೀಸರು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿರುವ ಬಗ್ಗೆ.
ಸರ್ ಸೂರ್ ಮೊಬೈಲ್
ಹುಬ್ಬಳ್ಳಿ ನಗರದಲ್ಲಿ ದಿನಾಂಕ ಐದು ಒಂದು ಇಪ್ಪತ್ತಾರರಂದು ಸೋಮವಾರದಂದು ಪೊಲೀಸರು ಬಿಜೆಪಿ ಕಾರ್ಯಕರ್ತೆ ಸುಜಾತಾ ಹಂಡಿ ಅವರನ್ನು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿರುವ ಘಟನೆ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತೆ ಮಾಡಿದೆ.
ಮೇಡಮ್, ಬಾವುಟ ಹಿಂದೆ ಕೊಡಿ ಅವ್ರಿಗೆ.
ಇದು ಅಕ್ಷಮ್ಯ ಅಪರಾಧವಾಗಿದೆ. ಮಹಿಳೆಯರಿಗೆ ಪವಿತ್ರ ಸ್ನಾನ ಮಾಡುವ ಈ ಸಮಾಜದಲ್ಲಿ ಪವಿತ್ರ ಸ್ಥಾನ ನೀಡುವ ಈ ಸಮಾಜದಲ್ಲಿ ರಾಜಕೀಯ ದ್ವೇಷಕ್ಕಾಗಿ ಒಬ್ಬ ಮಹಿಳೆಯನ್ನು ಎಂದು ನೋಡದೆ ಸಾರ್ವ.
ಹೆಸರು ಉಮಾ ರವಿಪ್ರಕಾಶ್ ಅಂತ, ಆಲೂರು ತಾಲೂಕು ಮಂಡಲ ಅಧ್ಯಕ್ಷೆ. ಮೊನ್ನೆ ಮಹಿಳೆಯರಿಗಾಗಿರೋ ಅವಮಾನ ಇದು ನಮ್ಮೆಲ್ಲ ಹಾಸನ ಜಿಲ್ಲೆಯ ಮಹಿಳೆಯರಿಗೆ ಒಂದು ಮಾನಸಿಕ ನೋವಾಗುವಂಥ ಪರಿಸ್ಥಿತಿಯಾಗಿದೆ. ಮಹಿಳೆಗೆ ತನ್ನದೇ ಆದ ಗೌರವ ಇರುತ್ತದೆ. ಆದರೆ ಅಧಿಕಾರದಲ್ಲಿರೋಂಥ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋ ಮಹಿಳೆಯರು ಈ ಮಹಿಳೆಯ ನಡವಳಿಕೆಗೆ ಗೌರವ ಕೊಟ್ಟಿಲ್ಲ. ಏನೇ ಕಾನೂನು ರೀತಿ ಇದ್ದರೂ ಅದು ಗೌಪ್ಯವಾದ ರೀತಿಯಲ್ಲಿ ಒಳಗಡೆ ಅವ್ರು ಏನಾರು ಮಾಡಬೇಕಾಗಿದ್ದು, ಪಬ್ಲಿಕ್ಕಲ್ಲಿ ಅವರನ್ನು ಒಂದು ವಿವಸ್ತ್ರಗೊಳಿಸಿ ಏನೇ ನಡವಳಿಕೆಗಳಿದ್ರು ಕಾನೂನು ರೀತಿ ಕ್ರಮ ತಗೊಳ್ಳೋದಲ್ಲಿ ಈ ರೀತಿ ನಡವಳಿಕೆ ನಮಗೆ ಎಲ್ಲ ನಮ್ಮ ಭಾರತೀಯ ಮಹಿಳೆಯರಿಗೆ, ಯಾವುದೇ ಯಾರೇ ಪಕ್ಷ ಆಗಿರ್ಬೋದು, ಭಾರತೀಯ ಮಹಿಳೆಯರಿಗೆ ಇದು ಅವಮಾನ. ಭಾರತೀಯ ನಾರಿಯರಿಗೆ ವಿಶೇಷವಾದ ಗೌರವ ಇದೆ. ಈ ಗೌರವಕ್ಕೆ ತರವಾದ ನಡವಳಿಕೆ ನಡೆದಿಲ್ಲ. ಆದ್ರಿಂದ ಈ ಕರ್ನಾಟಕ ಸರ್ಕಾರ ದಯಮಾಡಿ ಇಂಥದಕ್ಕೆಲ್ಲ ರಕ್ಷಣೆ ಕೊಡಬೇಕು. ಮಹಿಳೆಯರಿಗೆ ಒಳ್ಳೆ ರೀತಿ ರಕ್ಷಣೆ ಇಲ್ಲ ಸರ್ಕಾರದಲ್ಲಿ. ಸರ್ಕಾರ ಬರೀ ಮಹಿಳೆಯರಿಗೆ ಅಂತಲ್ಲ, ಎಲ್ಲ ರೀತಿನೂ ರಕ್ಷಣೆ ಇಲ್ಲ. ಈ ರಕ್ಷಣೆಗೆ ಮೊದಲು ಸರ್ಕಾರ ಮುಂದೆ ನಿಲ್ಲಬೇಕು. ಆ ಅನ್ಯಾಯ ಆಗಿರೋಂಥ ಮಹಿಳೆಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಕಾನೂನು ರೀತಿ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತೀನಿ. ಹಾಸನ ಜಿಲ್ಲಾ ಎಲ್ಲ ಮಹಿಳಾ ಮೋರ್ಚಾ ಕಡೆಯಿಂದ ಹಾಂ ಹುಬ್ಬಳ್ಳಿ ಹುಬ್ಬಳ್ಳಿಲಿ ನಡೆದಿರೋದು.
ಯಾವ ಊರಲ್ಲಿ ನಡೆದಿದ್ದು? ಯಾವ ಊರು?